ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಚೆನ್ನ. ಈ ಒಂದು ವಿಡಿಯೋದಲ್ಲಿ 6ನೇ ತರಗತಿ ಸಿರಿ ಕನ್ನಡ ಪ್ರಥಮ ಭಾಷಾ ಕನ್ನಡ ಪಠ್ಯಪುಸ್ತಕ, ಇದು ಭಾಗ 2 ಪುಸ್ತಕ ಇದು. ಓಕೆ, ಈ ಒಂದು ಭಾಗ 2 ಪುಸ್ತಕದಲ್ಲಿ ಏನ್ ನೋಡ್ತಾ ಇದೀವಿ ಅಂತ ನೋಡೋದ್ರಲ್ಲಿ ಇಲ್ಲಿ ನೋಡಿ ಮಕ್ಕಳೇ, ಇಲ್ಲಿ ಪರಿವಿಡಿ ಕಾಣ್ತಾ ಇದೆಯಾ? ಈ ಒಂದು ಪರಿವಿಡಿಯಲ್ಲಿ ಇಲ್ಲಿ ಗದ್ಯ ಭಾಗಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಎಲ್ಲಾ ಅಧ್ಯಯನದ ಅಭ್ಯಾಸದ ವಿಡಿಯೋ, ಹಾಗೇನೆ ಇಲ್ಲಿ ನೋಡಿ ಪದ್ಯ ಭಾಗಕ್ಕೆ ಸಂಬಂಧಪಟ್ಟಿರ್ತಕ್ಕಂತಹ ಎಲ್ಲಾ ಒಂದು ಪದ್ಯಗಳ ಅಭ್ಯಾಸದ ವಿಡಿಯೋ ನಾನು ತಿಳಿದೇನೆ. ಲಿಂಕ್ ಡಿಸ್ಕ್ರಿಪ್ಷನ್ ಇರ್ತೀನಿ, ಕ್ಲಿಕ್ ಮಾಡೋಕೆ ಆ ಎಲ್ಲ ವಿಡಿಯೋ ನೋಡ್ಬೋದು. ಹಾಗಾದ್ರೆ ಈಗೇನ್ ನೋಡ್ತಾ ಇದೀವಿ ಅಂತಂದ್ರೆ ಇಲ್ಲಿ ಪೂರಕ ಪಾಠಗಳಂತಿದೆಯಾ? ಪೂರಕ ಪಾಠಗಳಲ್ಲಿ ಈ ಒಂದು ಗಾಢ ಕತ್ತಲು ಮತ್ತು ಗುಮ್ಮಗಳು ಈ ಒಂದು ಗದ್ಯ ಭಾಗದಲ್ಲಿ ಬರ್ತಕ್ಕಂತಹ ಅಭ್ಯಾಸದ ಬಗ್ಗೆ ನೋಡ್ತಾ ಹೋಗೋಣ, ರೈಟ್? ಹಾಗಾದ್ರೆ ಈ ಒಂದು ಗದ್ಯ ಭಾಗದಲ್ಲಿ ಬರ್ತಕ್ಕಂತಹ ಎಲ್ಲ ಅಭ್ಯಾಸದ ವಿಡಿಯೋ ನಾನು ತಿಳಿಸ್ತಾ ಹೋಗ್ತೇನೆ. ಯಾವ ರೀತಿ ಪ್ರಶ್ನೋತ್ತರ ಬೇಕು, ಯಾವ ರೀತಿ ನೋಟ್ಸ್ ಬರಬೇಕು, ನಾನು ಅದನ್ನು ತಿಳಿಸ್ತಾ ಹೋಗ್ತೇನೆ, ರೈಟ್? ಹಾಗಾದ್ರೆ ಈ ಒಂದು ವಿವರಣೆ ಅಂತಕ್ಕಂಥ ಇಷ್ಟವಾಯ್ತು, ಇಷ್ಟವಾದ್ರೆ ಒಂದು ಲೈಕ್, ಒಂದು ಲೈಕ್ ಅನೇಕ ವಿಡಿಯೋಗಳು ಪ್ರೋತ್ಸಾಹ ಮತ್ತು ಸಿಗುತ್ತೆ. ಇನ್ನೊಬ್ಬರಿಗೂ ಶೇರ್ ಮಾಡಿ ನೀವು ಚಾನಲ್ ಸಾಧ್ಯ ಅಂತ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಹಾಗಾದ್ರೆ ಈ ಒಂದು ವಿವರಣೆ ತಿಳಿಸ್ತಾ ಹೋಗ್ತಾರೆ, ಬನ್ನಿ. ಓಕೆ, ಇಲ್ಲಿ ನೋಡಿ, ಚಿಕ್ಕನೆ ಅಕ್ಷರದಲ್ಲಿ ಪೂರಕ ಪಾಠ ಅಂತೇಳಿ ಬರಿಬೇಕಾಗತ್ತೆ. ಪೂರಕ ಪಾಠ 1 ಅಂತ ಬರ್ರಿ. ಈ ಒಂದು ಅಧ್ಯಯನದ ಒಂದು ಹೆಸರಿದೆಯಲ್ಲ, ಗಾಢ ಕತ್ತಲು ಮತ್ತು ಗುಮ್ಮಗಳು ಅಂತ ಒಂದು ದಪ್ಪನ ಅಕ್ಷರದಲ್ಲಿ ಬರೆದು ಕೆಳಗೆ ಅಂಡರ್ಲೈನ್ ಮಾಡಿ. ಅದಾನಂತರ ಇದು ಅಭ್ಯಾಸ ಯಾವತ್ತು ಬರಿತಾ ಇರ್ತಾರೆ ಆ ಡೇಟ್ ಅಲ್ಲಿ ಬರಿತಾ ಹೋಗಿ. ಓಕೆ, ಅದಾನಂತರ ಇಲ್ಲಿ ನೇರವಾಗಿ ಅಭ್ಯಾಸ ಬರ್ಲಿಕ್ಕೆ ಹೋಗಬೇಡಿ. ಇಲ್ಲಿ ಏನ್ ಮಾಡೋಕು, ಕೃತಿಕಾರರ ಪರಿಚಯ ಅಥವಾ ಕವಿ ಪರಿಚಯ, ಇದನ್ನ ಯಾರು ಬರೆದಾರ ಅವ್ರ ಬಗ್ಗೆ ನಾವು ಮೊದಲು ತಿಳಿಬೇಕಾಗುತ್ತೆ. ಪುಟದಾಗಿ ನಾನು ತಿಳಿಸ್ತಾ ಹೋಗ್ತೇನೆ. ಓಕೆ, ರೈಟ್. ಇಲ್ಲಿ ನೋಡಿ, ಕವಿ ಯಾರಂದ್ರಿಗಿನ ವಿಜಯಶ್ರೀ ಹಾಲಾಡಿ ಅವರು ಅಂತೇಳಿ. ಜನನ 1975ರ ಏಪ್ರಿಲ್ 28ರಂದು ಅಂತ ನೋಡ್ಬೋದು. ಜನ್ಮಸ್ಥಳ ಉಡುಪಿ ಜಿಲ್ಲೆಯ ಹಾಲಾಡಿ ಗ್ರಾಮದ ಮುದೂರಿ ಅಂತಕ್ಕಂಥದ್ದು. ತಂದೆ ಎಂ ಬಾಬುರಾವ್ ಅಂತಕ್ಕಂಥವ್ರು, ತಾಯಿ ರತ್ನಾವಳಿ ಅಂತಕ್ಕಂಥವ್ರು. ಓಕೆ, ಅದಾದ ನಂತರ ಮುಂದೆ ನೋಡಿದ್ರೆ ವೃತ್ತಿ ಏನ್ ಕೆಲಸ ಮಾಡ್ತಾ ಇದ್ರು ಇವರು ಅಂದ್ರೆ ಕನ್ನಡ ಭಾಷಾ ಶಿಕ್ಷಕರಾಗಿ ಕೆಲಸ ಮಾಡ್ತಾ ಇದ್ರು. ಕೃತಿಗಳು ನೋಡಿದ್ರೆ ಓತಿಖ್ಯಾತ ತಲೆ ಕುಣಿಸಿ, ಪಪ್ಪು ನಾಯಿಯ ಪೀಪಿ, ಸೂರಕ್ಕಿ ಗೇಟ್, ಕಾಡಂಚಿನ ಊರಿನಲ್ಲಿ, ಜಂಬಿಕೊಳ್ಳಿ ಮತ್ತು ಪುಟ್ಟ ವಿಜಿ ಅಂತಕ್ಕಂಥದ್ದು. Okay, right. ಹಾಗಾದ್ರೆ ಇವರಿಗೆ ಪ್ರಶಸ್ತಿ ಮತ್ತು ಗೌರವ ಬಗ್ಗೆ ನಾವು ನೋಡಿದರೆ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪುರಸ್ಕಾರ ಬಂದಿರತಕ್ಕಂಥದ್ದು, ಮಕ್ಕಳ ಸಾಹಿತ್ಯ ರಾಜ್ಯ ಪ್ರಶಸ್ತಿ ಬಂದಿರತಕ್ಕಂಥದ್ದು, ಡಿಸೋಜಾ HSV ಪುಟಾಣಿ ಪುರಸ್ಕಾರ ಇವರಿಗೆ ಬಂದಿರತಕ್ಕಂಥದ್ದು ನೋಡ್ಬೋದು. ಓಕೆ, ಇದಾದ ನಂತರ ನಾವೇನ್ ಬರೆಯೋಕೆ ಇಲ್ಲಿ ಅಭ್ಯಾಸ ಕೊಟ್ಟಿದಾರಲ್ಲ, ಅಭ್ಯಾಸ ನಾವು ಬರಿತಾ ಹೋಗ್ಬೇಕಾಗತ್ತೆ. ಓಕೆ, ಇಲ್ಲ ಅಭ್ಯಾಸದ ಬಗ್ಗೆ ನಾವು ನೋಡಿದ್ರೆ ನಿಮಗೆ ತಿಳಿಸ್ತಾ ಹೋಗ್ತೇನೆ ನೋಡಿ. ಕೆಳಗಿನ ಪ್ರಶ್ನೆಗೆ ಉತ್ತರಿಸಿ ಅಂತಕ್ಕಂಥ ಬರ್ರಿ. ಅಂದ್ರೆ ಮೊದಲನೇ ಒಂದು ಪ್ರಶ್ನೆ, ವಿಜಿಗೆ ಗುಮ್ಮಗಳ ಬಗ್ಗೆ ಭಯ ಹುಟ್ಟಿದ್ದೇಕೆ ಅಂತೇಳಿ ಪ್ರಶ್ನೆ ಇದೆ.
ಉತ್ತರ ನೋಡಿ, ವಿಜಿಯು ಚಿಕ್ಕವಳಿದ್ದಾಗ ಹಾಲು ಕುಡಿಯದಿದ್ದರೆ, ಊಟ ಮಾಡದಿದ್ದರೆ ಗುಮ್ಮ ಬರುತ್ತದೆ, ಬೇಗ ಬೇಗ ತಿನ್ನು ಎಂದು ಅವಳ ಅಕ್ಕಂದಿರು ಮತ್ತು ಅಣ್ಣ ಹೆದರಿಸುತ್ತಿದ್ರು. ಮತ್ತು ಅವರ ಮನೆಯ ಹತ್ತಿರವೇ ಮಳೆಗಾಲ ರಾತ್ರಿಯಲ್ಲಿ ಗುಮ್ಮಗಳು ಓಂ ಓಂ ಎಂದು ಸತತವಾಗಿ ಕೂಗುವುದನ್ನು ಕೇಳಿ ವಿಜಿಗೆ ಗುಮ್ಮಗಳ ಬಗ್ಗೆ ಭಯ ಹುಟ್ಟಿತ್ತು ಅಂತಕ್ಕಂದು ನೋಡ್ಬೋದು. ರೈಟ್. ಅದಾದ ನಂತರ ಎರಡನೇ ಪ್ರಶ್ನೆ ಕೊಟ್ಟಿದ್ದಾರೆ. ಏನ್ ಕೊಟ್ಟಿದ್ದಾರೆ ಅಂದ್ರೆ ಹಳ್ಳಿಯಲ್ಲಿ ರಾತ್ರಿಯ ಕತ್ತಲು ಹೇಗಿರುತ್ತದೆ ಅಂತ ಕೇಳಿದ್ದಾರೆ. ಉತ್ತರ ನೋಡಿ, ಮನೆಯೊಳಗೆ ಉರಿಯುವ ಚಿಮಣಿ ದೀಪ ಬಿಟ್ಟರೆ ಹೊರಗೆಲ್ಲ ದಟ್ಟ ಕತ್ತಲಿರುತ್ತದೆ. ಆ ಕತ್ತಲು ಹೇಗೆಂದ್ರೆ ಜಗವೆಲ್ಲವೂ ಮಸಿಯಲ್ಲಿ ಅದ್ದಿಟ್ಟಂತಿರುತ್ತದೆ. ಕಣ್ಣಿಗೆ ಕಣ್ಣು ತಾಗಿಸಿದರೂ ಕತ್ತಲಿಲ್ಲದೆ ಬೇರೇನು ಕಾಣಿಸುವುದಿಲ್ಲ. ಮೋಡಗಳು ತುಂಬಿದ ಮಳೆಗಾಲದಲ್ಲಿ ಮತ್ತು ಅಮಾವಾಸ್ಯೆಯ ಸಂದರ್ಭದಲ್ಲಿ ಕತ್ತಲು ಮತ್ತಷ್ಟು ಕಟುವಾಗಿರುತ್ತದೆ ಅಂತಕ್ಕಂಥದ್ದು ನೋಡ್ಬೋದು. ಓಕೆ, ಮೂರನೇ ಪ್ರಶ್ನೆ ನೋಡ್ತೋಣ. ಮೂರನೇ ಪ್ರಶ್ನೆ ನೋಡಿ, ರಾತ್ರಿಯ ಕತ್ತಲಿನಲ್ಲಿ ಬೆಳಕು ಹುಟ್ಟಿಸಿಕೊಳ್ಳಲು ಹಳ್ಳಿಗರು ಏನೇನು ಉಪಾಯಗಳನ್ನು ಮಾಡುತ್ತಾರೆ? ಏನೇನು ಉಪಾಯ ಮಾಡ್ತಾರೆ ಅಂದ್ರೆ ಉತ್ತರ, ರಾತ್ರಿಯ ಕತ್ತಲಲ್ಲಿ ಬೆಳಕು ಹುಟ್ಟಿಸಿಕೊಳ್ಳಲು ಹಳ್ಳಿಗರು ಸಂಜೆಯಾದೊಡನೆ ಚಿಮಣಿ ದೀಪಗಳು, ಒಂದೆರಡು ಲ್ಯಾಂಪ್ಗಳನ್ನು, ದೇವರ ದೀಪವನ್ನು ಹಚ್ಚಿಬಿಡುತ್ತಿದ್ರು. ದೂರ ಎಲ್ಲಾದ್ರೂ ಹೋಗುವುದಿದ್ದರೆ ಬ್ಯಾಟರಿಗಳನ್ನು ಬಳಸುತ್ತಿದ್ರು. ಎಲ್ಲರೂ ಬ್ಯಾಟರಿಗಳನ್ನು ಹೊಂದಿರಲಿಲ್ಲ. ಹೆಚ್ಚಿನವರು ತೆಂಗು, ಅಡಿಕೆ ಗರಿಗಳು ಮತ್ತು ಬಾಳೆಯ ನಾರಿನಿಂದ ಮಾಡಿದ ಸೂಡಿಯನ್ನು ಉಪಯೋಗಿಸುತ್ತಿದ್ರು. ಸೂಡಿಯ ತುದಿಗೆ ಬೆಂಕಿ ಹಚ್ಚಿಕೊಂಡು ಬೀಸುತ್ತಾ ಬೀಸುತ್ತಾ ಸುಮಾರು ಮೈಲಿಗಟ್ಟಲೆ ನಡೆಯುತ್ತಿದ್ದರು ಅಂತಕ್ಕಂಥದ್ದು ನೋಡ್ಬೋದು. ಅದಾನಂತರ ನಾಲ್ಕನೇ ಪ್ರಶ್ನೆ, ಯಕ್ಷಗಾನ ನೋಡಲು ಹೋಗಿ ಬರುವ ರಾತ್ರಿಗಳ ಅನುಭವಗಳೇನು ಅಂತ ಕೇಳಿದ್ದಾರೆ. ಓಕೆ, ಉತ್ತರ, ವಿಜಿ ಬೆಳೆದು ದೊಡ್ಡವಳಾದ ನಂತರ ಗುಮ್ಮನ ಹೆದರಿಕೆ ಕಡಿಮೆಯಾಯಿತು. ತಂಗಿ ನೀಲಿಮಾ ಜೊತೆ ಅಕ್ಕಂದಿರ ಜೊತೆ ರಾತ್ರಿ ಬ್ಯಾಟರಿ ಹಿಡಿದು ಕಾಡುಗಳಲ್ಲಿ ನಡೆದು ಹೋಗುವಾಗ ಕಾಡಿನ ಗಾಳಿಯನ್ನು ವಿಜಿ ಹೀರಿಕೊಳ್ಳುತ್ತಿದ್ದಳು. ಯಕ್ಷಗಾನ ನೋಡಲು ಹೋಗುವಾಗ ಅವತ್ತಿನ ಯಕ್ಷಗಾನ ಹೇಗಿರಬಹುದೆಂಬ ಚರ್ಚೆಯ, ಆದರೆ ಬರುವಾಗ ನೋಡಿದ ಯಕ್ಷಗಾನ ಕುರಿತು ವಿಮರ್ಶೆಗಳು, ಟೀಕೆ ಟಿಪ್ಪಣಿಗಳು ಇರುತ್ತಿದ್ದವು ಅಂತಕೊಂಡು ನೋಡ್ಬೋದು. ರೈಟ್. ಅದಾನಂತರ ಕೊನೆಯ ಪ್ರಶ್ನೆ, ಐದನೇ ಪ್ರಶ್ನೆ ಉತ್ತರ ನೋಡ್ತೋಣ. ಐದನೇ ಪ್ರಶ್ನೆ ಏನ್ ಕೊಟ್ಟಿದ್ದಾರೆ ಅಂದ್ರೆ ವಿಜಿ ಕತ್ತಲಿನ ಭಯವನ್ನು ಹೇಗೆ ಗೆದ್ದಳು ಅಂತಕ್ಕಂಥದ್ದು. ಉತ್ತರ ನೋಡಿ, ವಿಜಿ ಸ್ವಲ್ಪ ಬೆಳೆದು ದೊಡ್ಡವಳಾದ ಮೇಲೆ ಗುಮ್ಮನ ಹೆದರಿಕೆ ದೂರವಾಯಿತು. ಕಾಡು ಮತ್ತು ಕತ್ತಲಿನ ವಾತಾವರಣದಲ್ಲಿ ಬಾಲ್ಯದಿಂದಲೂ ಬೆಳೆದ್ದರಿಂದ ತೋಟದ ತನಕ ಕತ್ತಲಿನಲ್ಲಿ ಒಬ್ಬಳೇ ಬ್ಯಾಟ್ರಿ ಹಿಡಿದು ಹೋಗಿ ಬರುವ ಧೈರ್ಯ ಬೆಳೆಸಿಕೊಂಡಳು.
9ನೇ ತರಗತಿ ಬಂದಾಗ ರಾತ್ರಿ ಒಬ್ಬಳೇ ಉಪ್ಪರಿಗೆಯಲ್ಲಿ ಕತ್ತಲನ್ನು ದಿಟ್ಟಿಸುತ್ತಾ ಮಲಗುವುದು ಅವಳಿಗೆ ಅಭ್ಯಾಸವಾಗಿತ್ತು. ಹೀಗೆ ಅವಳು ಕತ್ತಲಿನ ಭಯವನ್ನು ಗೆದ್ದಳು ಅಂತ ನೋಡ್ಬೋದು. Okay, right. ಹಾಗಾದ್ರೆ ಈ ಎಲ್ಲ ಒಂದು ಅಧ್ಯಯನದ ಅಭ್ಯಾಸ ವಿಡಿಯೋ ಅಂತಕ್ಕಂಥದ್ದು ಇಷ್ಟವಾಯ್ತಾ? ಇಷ್ಟವಾದ್ರೆ ಒಂದು ಲೈಕ್, ನೀವು ಒಂದು ಲೈಕ್ ಅನೇಕ ವಿಡಿಯೋ ತೆಗೆಯಲು ಪ್ರೋತ್ಸಾಹ ತುಂಬ ಸಿಗುತ್ತೆ. ಇನ್ನೊಬ್ರಿಗೂ ಶೇರ್ ನಿಮ್ಮ ಚಾನಲ್ ಸಾಧ್ಯ ಅಂತ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಹಾಗೆಯೇ ಯಾವ ಒಂದು ಅಧ್ಯಯನದ ಅಭ್ಯಾಸ ಬೇಕಂತೇಳಿ ಕಾನ್ಸ್ಟೆಂಟ್ ಕಾಲ್ ಮಾಡಿ. ಆ ವಿಷಯಕ್ಕೆ ತಕ್ಕಂತೆ ನಾವು ವಿಡಿಯೋ ಮಾಡಲು ಪ್ರಯತ್ನ ಪಡ್ತೇನೆ ಅಂತ ಹೇಳ್ತಾ ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೊಂದು ಹೊಸ ವಿಡಿಯೋ ಭೇಟಿ ಆಗ್ತೇನೆ. Thank you for watching. Bye.